Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಫೆನ್ಸಲ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ವಿಮಾನ, ರಾಕೆಟ್, ಚಂಡಮಾರುತ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಫೆಂಜಲ್ ಎಂಬುದು ಚಂಡಮಾರುತ ಆಗುತ್ತೆ. ಸೊ ಇತ್ತೀಚೆಗೆ ಈ ಒಂದು ಚಂಡಮಾರುತ ಏನ್ ಮಾಡ್ತಾ ಇದೆ, ತಮಿಳುನಾಡು ಮತ್ತು ಪುದುಚೇರಿಯ ಕರಾವಳಿ ಭಾಗದಲ್ಲಿ ಹಾನಿಯನ್ನ ಉಂಟು ಮಾಡ್ತಾ ಇದೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಸೊ ಯಾವ ಭಾಗಕ್ಕೆ ಒಂದು ಹಾನಿಯನ್ನ ಉಂಟು ಮಾಡಿತ್ತು ಅಂತ ಕೂಡ ತಮ್ಮ ಪರೀಕ್ಷೆಯಲ್ಲಿ ಕೇಳ್ತಾರೆ. ಫೆಂಜಲ್ ಚಂಡಮಾರುತ ತಮಿಳುನಾಡು ಮತ್ತು ಪುದುಚೇರಿಯ ಕರಾವಳಿ ಭಾಗದಲ್ಲಿ ಮುಖ್ಯವಾಗಿ ಹಾನಿಯನ್ನ ಉಂಟು ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಜಯಪುರ, ಕಲಬುರ್ಗಿ, ಹಾವೇರಿ, ಧಾರವಾಡ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಹಾವೇರಿ ಜಿಲ್ಲೆಯಲ್ಲಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಇದೆ. ಈ ಒಂದು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನಲ್ಲಿ ಬರುತ್ತೆ. ಶಿಗ್ಗಾವಿ ತಾಲೂಕಿನಲ್ಲಿ ಬರುತ್ತೆ. ಯಾಕೆ ಈ ವಿಶ್ವವಿದ್ಯಾಲಯ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಹನುಮಂತಪ್ಪ ದಡ್ಡಿ, ರಘು ಹಾಸನ್ ಸೇರಿದಂತೆ ಸುಮಾರು ಆರು ಜನರಿಗೆ ಗೌರವ ಡಾಕ್ಟರೇಟ್ ಅನ್ನ ಕೊಟ್ಟಿರುತ್ತೆ. ಸೊ ಗೌರವ ಡಾಕ್ಟರೇಟ್ ಅನ್ನ ಈ ಒಂದು ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಕೊಟ್ಟಿರುತ್ತೆ. ಹಾಗೆ ವಿಜಯಪುರ್ನಲ್ಲಿ ಯಾವ ವಿಶ್ವವಿದ್ಯಾಲಯ ಇದೆ? ಮುಖ್ಯವಾಗಿ ಒಂದು ಮಹಿಳಾ ವಿಶ್ವವಿದ್ಯಾಲಯ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಇದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳ್ತಾರೆ, ವಿಜಯಪುರ ಜಿಲ್ಲೆಯಲ್ಲಿದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅಂತಾರಾಷ್ಟ್ರೀಯ ಸರ್ವಧರ್ಮ ಸಮ್ಮೇಳನ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ನವದೆಹಲಿ, ವ್ಯಾಟಿಕನ್ ಸಿಟಿ, ನೇಪಾಳ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ವ್ಯಾಟಿಕನ್ ಸಿಟಿಯಲ್ಲಿ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಸರ್ವಧರ್ಮ ಸಮ್ಮೇಳನ ನಡೆಯುತ್ತೆ. ಸೊ ರೋಮ್ ನಗರದ ವ್ಯಾಟಿಕನ್ ಸಿಟಿಯಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಸರ್ವಧರ್ಮ ಸಮ್ಮೇಳನ ನಡೆಯಿತು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಕುಂಠಿತ ಬೆಳವಣಿಗೆ ಹೊಂದಿರುವ ಮಕ್ಕಳ ಪ್ರಮಾಣ ಎಷ್ಟಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಪ್ಪತ್ತೈದು ಪಾಯಿಂಟ್ ಐದು ಶೇಕಡ, ಇಪ್ಪತ್ತಾರು ಪಾಯಿಂಟ್ ಆರು ಶೇಕಡ, ಮೂವತ್ತ್ಮೂರು ಪಾಯಿಂಟ್ ಇಪ್ಪತ್ತೈದು ಶೇಕಡ, ಮೂವತ್ತೈದು ಪಾಯಿಂಟ್ ಏಳು ಶೇಕಡ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಭಾರತದಲ್ಲಿ ಮೂವತ್ತೈದು ಪಾಯಿಂಟ್ ಏಳರಷ್ಟು ಪ್ರಮಾಣ ಏನಿದೆ ಕುಂಠಿತ ಬೆಳವಣಿಗೆ ಹೊಂದಿರುವ ಮಕ್ಕಳ ಪ್ರಮಾಣ ಆಗುತ್ತೆ. ಸೊ ಕರ್ನಾಟಕದಲ್ಲಿ ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮೂವತ್ತೈದು ಪಾಯಿಂಟ್ ಎಂಬತ್ತಾರರಷ್ಟು ಮಕ್ಕಳು ಕುಂಠಿತ ಬೆಳವಣಿಗೆಯನ್ನು ಅನುಭವಿಸ್ತಾ ಇದ್ದಾರೆ. ಭಾರತದಲ್ಲಿ ಎಷ್ಟಿದೆ? ಮೂವತ್ತೈದು ಪಾಯಿಂಟ್ ಏಳರಷ್ಟಿದ್ರೆ ಕರ್ನಾಟಕದಲ್ಲಿ ಮೂವತ್ತೈದು ಪಾಯಿಂಟ್ ಎಂಟು ಆರರಷ್ಟಿದೆ. ಅಂದ್ರೆ ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಒಂದು ಕುಂಠಿತ ಬೆಳವಣಿಗೆ ಪ್ರಮಾಣ ಕಂಡು ಬರ್ತಾ ಇದೆ. ಮುಂದಿನ ಪ್ರಶ್ನೆ, ಎಫ್ ಬಿ ಐನ ಮುಖ್ಯಸ್ಥರಾಗಿ ಇತ್ತೀಚೆಗೆ ಯಾರನ್ನ ನೇಮಕ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೋಶ್ನಾ ಪಟೇಲ್, ಅಲ್ನಾರಿ ಸ್ವರೂಪ್, ಕಾಶ್ ಪಟೇಲ್, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕಾಶ್ ಪಟೇಲ್ ಅವರನ್ನ ರೀಸೆಂಟ್ ಆಗಿ ಎಫ್ ಬಿ ಐನ ಒಂದು ಮುಖ್ಯಸ್ಥರಾಗಿ ನೇಮಕವನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಲಕ್ಷ್ಯ ಸೇನ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಫುಟ್ಬಾಲ್, ಟೆನ್ನಿಸ್, ಬ್ಯಾಡ್ಮಿಂಟನ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಬ್ಯಾಡ್ಮಿಂಟನ್ ಕ್ರೀಡೆಗೆ ಲಕ್ಷ್ಯ ಸೇನ್ ಸಂಬಂಧವನ್ನ ಪಡ್ತಾರೆ. ಯಾಕೆ ಸುದ್ದಿಯಲ್ಲಿದ್ದಾರೆ ಅಂತಂದ್ರೆ ಲಕ್ಷ್ಯ ಸೇನ್ ಬ್ಯಾಡ್ಮಿಂಟನ್ ಕ್ರೀಡೆಗೆ ಸಂಬಂಧಪಟ್ಟಿದ್ದು ಇವರು ಸೈಯದ್ ಮೋದಿ ಅಂತಾರಾಷ್ಟ್ರೀಯ ಟೂರ್ನಿಯಲ್ಲಿ ಚಿನ್ನದ ಪದಕವನ್ನ ಜಯಿಸಿರ್ತಾರೆ. ಇವನ್ ಪಿ ವಿ ಸಿಂಧು ಸಹ ಚಿನ್ನದ ಪದಕವನ್ನ ಈ ಒಂದು ಟೂರ್ನಿಯಲ್ಲಿ ಪಡ್ಕೊಂಡಿರ್ತಾರೆ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿಯ ನೂತನ ಮುಖ್ಯಸ್ಥರಾಗಿ ಅಥವಾ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರವಿ ಶಾಸ್ತ್ರಿ, ಜೈ ಶಾ, ಸೌರವ್ ಗಂಗೂಲಿ, ಸಂಜಯ್ ಮಂಜ್ರೇಕರ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಜೈ ಶಾ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಫಸ್ಟ್ ಬಿ ಸಿ ಸಿ ಐನ ಮುಖ್ಯಸ್ಥರಾಗಿದ್ರು, ಇವಾಗ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ I C ಸಿನ ಮುಖ್ಯಸ್ಥರಾಗಿ ನೇಮಕ ಆಗಿರ್ತಾರೆ. I C ಸಿನ ಕೇಂದ್ರ ಕಚೇರಿ ಎಲ್ಲಿದೆ? ಅದು ಬಹಳ ಇಂಪಾರ್ಟೆಂಟ್ ಆದಂತಹ ಒಂದು ಪ್ರಶ್ನೆ ಆಗುತ್ತೆ. ಇದು ನಿಮ್ಮ ಹೋಮ್ ವರ್ಕ್. I C ಸಿನ ಕೇಂದ್ರ ಕಚೇರಿ, ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿಯ ಕೇಂದ್ರ ಕಚೇರಿ ಎಲ್ಲಿದೆ? ಅದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆ, ವಿದೇಶಿ ನೇರ ಬಂಡವಾಳ ಹೂಡಿಕೆಯಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ, ಎಷ್ಟನೇ ಪ್ಲೇಸ್ನಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ವಿದೇಶಿ ನೇರ ಬಂಡವಾಳ ಹೂಡಿಕೆ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಇರುತ್ತೆ. ಹಾಗಾದ್ರೆ ಮೊದಲನೇ ಸ್ಥಾನದಲ್ಲಿ ಯಾವುದಿದೆ? ಮಹಾರಾಷ್ಟ್ರ. ಮಹಾರಾಷ್ಟ್ರ ಫಸ್ಟ್ ರ್ಯಾಂಕ್ ಇರುತ್ತೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ನಲ್ಲಿ. ಕರ್ನಾಟಕ ಸೆಕೆಂಡ್ ರ್ಯಾಂಕ್ನಲ್ಲಿ ಇರುತ್ತೆ. ಹಾಗೆ ಥರ್ಡ್ ತೆಲಂಗಾಣ ಥರ್ಡ್ ರ್ಯಾಂಕ್ ಇರುತ್ತೆ. ಸೊ ಮೂರು ರ್ಯಾಂಕ್ಗಳು ಇಂಪಾರ್ಟೆಂಟ್ ಆಗುತ್ತೆ. Maharashtra first rank, Karnataka second rank, Telangana third rank foreign direct investment ನಲ್ಲಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ನೋಟ್ರೆಡೆಮ್ ಕ್ಯಾಥೆಡ್ರಲ್ ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು Bharat, France, Russia, United Kingdom. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಫ್ರಾನ್ಸ್ನಲ್ಲಿ ಇದು ಕಂಡುಬರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಭವಿಸಿದಂತಹ ವಿನಾಶಕಾರಿ ಒಂದು ಬೆಂಕಿಯ ನಂತರ ನೋಟ್ರೆಡೆಮ್ ಕ್ಯಾಥೆಡ್ರಲ್ ಅನ್ನ ಮರು ನಿರ್ಮಾಣವನ್ನ ಮಾಡಿದ್ದಾರೆ. ಸುಮಾರು ಸಾವಿರಕ್ಕಿಂತ ಹೆಚ್ಚು ಕುಶಲಕರ್ಮಿಗಳು ಅಥವಾ ಟೆಕ್ನಿಷಿಯನ್ಸ್ ಎಲ್ಲರೂ ಸೇರಿ ಇದನ್ನ ವಾಪಸ್ ಮರು ನಿರ್ಮಾಣವನ್ನ ಮಾಡಿರ್ತಾರೆ. ಇದರ ನಿರ್ಮಾಣ ಮೊದಲು ಯಾವಾಗ ಸ್ಟಾರ್ಟ್ ಆಗಿತ್ತು? ಹನ್ನೊಂದು ನೂರ ಅರವತ್ತ್ ಮೂರರಲ್ಲಿ ಪ್ರಾರಂಭ ಆಗಿತ್ತು. ಗೋಥಿಕ್ ಅವಧಿಗಿಂತ ಮುಂಚೆ ಕೂಡ ಅದು ಮುಂದುವರಿಯುತ್ತೆ. ಮುಂದೆ ಸಾವಿರದ ಎರಡ್ನೂರ ಐವತ್ತರ ಹೊತ್ತಿಗೆ ಅದು ಪೂರ್ಣ ಆಗುತ್ತೆ. ಏಪ್ರಿಲ್ ಹದಿನೈದು ಎರಡ್ ಸಾವಿರದ ಹತ್ತೊಂಬತ್ತರಂದು ಒಂದು ಬೆಂಕಿಯ ಅವಘಡ ಇಲ್ಲಿ ಆಗುತ್ತೆ. ಅದರ ನಂತರ ಇವಾಗ ಅದನ್ನ ಮರು ನಿರ್ಮಾಣವನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಆತ್ಮನಿರ್ಭರ್ ಕ್ಲೀನ್ ಪ್ಲಾಂಟ್ ಪ್ರೋಗ್ರಾಂ ಪ್ರಾಥಮಿಕವಾಗಿ ಯಾವ ವಲಯಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಪಶು ಸಂಗೋಪನೆ, ಜಲಚರ ಸಾಕಣೆ, ತೋಟಗಾರಿಕೆ, ಅರಣ್ಯ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, ತೋಟಗಾರಿಕೆಗೆ ಸಂಬಂಧಪಡುತ್ತೆ Atmanirbhar clean plant programme. Bharat ಮತ್ತು Asian Development Bank Asian Development Bank Atmanirbhar clean plant ಕಾರ್ಯಕ್ರಮದ ಅಡಿಯಲ್ಲಿ ತೋಟಗಾರಿಕೆ ರೈತರಿಗೆ ರೋಗಮುಕ್ತ ನಾಟಿ ಸಾಮಗ್ರಿಗಳ ಒಂದು ಆಕ್ಸೆಸ್ ಅನ್ನ ಹೆಚ್ಚಿಸೋಕೆ ಸುಮಾರು ತೊಂಬತ್ತೆಂಟು ಮಿಲಿಯನ್ ಡಾಲರ್ನ ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗಿರುತ್ತೆ. ಇಲ್ಲಿ ರೈತರಿಗೆ ಉತ್ತಮ ಗುಣಮಟ್ಟದ ವೈರಸ್ ಮುಕ್ತ ಒಂದು ಸಸಿಗಳನ್ನ ಇಲ್ಲಿ ಅವರಿಗೆ ಆಕ್ಸೆಸ್ ಕೊಡ್ತಾರೆ ಅಥವಾ ಅವರಿಗೆ ಪೂರೈಕೆ ಕೂಡ ಮಾಡ್ತಾರೆ. ಸೊ ಮುಖ್ಯವಾಗಿ ಏನು ಒಪ್ಪಂದ ಆಯಿತು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಜೊತೆಗೆ ಒಪ್ಪಂದ ಆಗಿರೋದ್ರಿಂದ ಈ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಕೇಂದ್ರ ಕಚೇರಿ ಎಲ್ಲಿ ಬರುತ್ತೆ ಅದು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಫಿಲಿಪೈನ್ಸ್, ಮನೀಲಾದ ಫಿಲಿಪೈನ್ಸ್ನ ಕೇಂದ್ರ ಕಚೇರಿ ಇಲ್ಲಿ ಇದೆ. ಫಿಲಿಪೈನ್ಸ್ನ ಮನೀಲಾದಲ್ಲಿ ಕೇಂದ್ರ ಕಚೇರಿ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಯಾವ ಸಚಿವಾಲಯವು ಹಾವು ಕಡಿತದ ಪ್ರಕರಣಗಳು ಮತ್ತು ಸಾವುಗಳನ್ನ ಅಧಿಕೃತ ರೋಗ ಎಂದು ಗೊತ್ತುಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಗೃಹ ವ್ಯವಹಾರಗಳ ಸಚಿವಾಲಯ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಇತ್ತೀಚೆಗೆ ಏನ್ ಮಾಡುತ್ತೆ, ಈ ಮೇಲ್ವಿಚಾರಣೆ ಮತ್ತು ಪ್ರತಿಕ್ರಿಯೆಯನ್ನು ಸುಧಾರಣೆ ಮಾಡೋಕೆ ಹಾವು ಕಡಿತದ ಪ್ರಕರಣ ಮತ್ತು ಸಾವುಗಳನ್ನ ಸೂಚಿಸಬಹುದಾದ ರೋಗ ಅಂತ ಹೇಳಿ ಗೊತ್ತುಪಡಿಸುತ್ತೆ. ಇಲ್ಲಿ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಎಷ್ಟು ಮಾತ್ರ ಇಂಪಾರ್ಟೆಂಟ್, ಯಾವ ಸಚಿವಾಲಯ ಇದನ್ನ ಘೋಷಣೆ ಮಾಡ್ತು ಅಂತ ಕೇಳ್ತಾರೆ. ಹಾವು ಕಡಿತದ ರಾಷ್ಟ್ರೀಯ ಕ್ರಿಯಾ ಯೋಜನೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಹಾವು ಕಡಿತದ ಸಾವು ಮತ್ತು ಅಂಗವೈಕಲ್ಯಗಳನ್ನ ಶೇಕಡ ಐವತ್ತರಷ್ಟು ಕಡಿಮೆ ಮಾಡುವಂತಹ ಗುರಿಯನ್ನ ಕೂಡ ಹಾಕಿಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಹಂದಿಗೋಡು ಯಾವ ರೀತಿಯ ಕಾಯಿಲೆ ಅಂತ ಪ್ರಶ್ನೆ. ಆಯ್ಕೆಗಳು ಹೃದಯ ರಕ್ತನಾಳದ ಕಾಯಿಲೆ, ಅಪರೂಪದ ರೋಗ, ಉಸಿರಾಟದ ಕಾಯಿಲೆ, ಮೂಳೆ ಮತ್ತು ಕೀಲು ರೋಗ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಮೂಳೆ ಮತ್ತು ಕೀಲು ರೋಗ ಆಗುತ್ತೆ. ಸೊ ಹಂದಿಗೋಡು ರೋಗವನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತೆ ಕರ್ನಾಟಕ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿರ್ತಾರೆ. ಈ ಒಂದು ಕಾಯಿಲೆ ಮುಖ್ಯವಾಗಿ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕಂಡುಬರುವ ಅಪರೂಪದ ಅಸ್ಥಿ ಸಂಧಿತವಾದದ ಕಾಯಿಲೆ, ಅಂದ್ರೆ ಮೂಳೆ ಮತ್ತು ಕೀಲು ರೋಗ ಆಗುತ್ತೆ. ಮುಖ್ಯವಾಗಿ ಎಲ್ಲಿ ಕಂಡು ಬರುತ್ತೆ? ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಖ್ಯವಾಗಿ ಇದು ಕಂಡುಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪತ್ತೆಯಾದಾಗಿನಿಂದ ಸಾವಿರಕ್ಕಿಂತ ಹೆಚ್ಚು ಜನರು ಈ ಕಾಯಿಲೆಯಿಂದ ಸಾವನ್ನಪ್ಪಿರ್ತಾರೆ. ಇದು ದಕ್ಷಿಣ ಆಫ್ರಿಕಾದಲ್ಲಿ ಜಂಟಿ ಕಾಯಿಲೆ, ಮೆಸಲೆನಿ ಜಂಟಿ ಕಾಯಿಲೆ ಅಂತ ಕೂಡ ಇದನ್ನ ಕರೀತಾರೆ. ಇಲ್ಲಿ ರೋಗ ಲಕ್ಷಣಗಳು ಏನೇನು ಕಂಡು ಬರುತ್ತೆ ಮುಖ್ಯವಾಗಿ ಅಂತಂದ್ರೆ ಕೀಲು ಮತ್ತು ಸೊಂಟದ ನೋವು, ವಿರೂಪತೆ ಅಥವಾ ಕುಬ್ಜತೆ, ನಡೆಯಲು ಕಷ್ಟ ಆಗೋದು, ಇವೆಲ್ಲವೂ ಕೂಡ ಮುಖ್ಯವಾಗಿ ರೋಗ ಲಕ್ಷಣಗಳು ಆಗುತ್ತೆ. ಸೊ ಸೆಲೆನಿ ಜಂಟಿ ಕಾಯಿಲೆ ಅಂತ ಎಲ್ಲಿ ಕರೀತಾರೆ? ಸೆಲೆನಿ ಜಂಟಿ ಕಾಯಿಲೆ ಅಂತ ಇದನ್ನ ದಕ್ಷಿಣ ಆಫ್ರಿಕಾದಲ್ಲಿ ಇದನ್ನ ಕರೀತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸುದ್ದಿಯಲ್ಲಿ ಕಂಡು ಬಂದುವ ಹೈ ಎನರ್ಜಿ ಸ್ಟೀರಿಯೋಸ್ಕೋಪಿಕ್ ಸಿಸ್ಟಮ್ ವೀಕ್ಷಣಾಲಯವು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ನಮೀಬಿಯಾ, ಕೆನ್ಯಾ, ಅಲ್ಜೀರಿಯಾ, ಜಿಬೌಟಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ನಮೀಬಿಯಾದಲ್ಲಿ ರೀಸೆಂಟ್ ಆಗಿ ಸುದ್ದಿಯಲ್ಲಿ ಕಂಡು ಬಂದು ಬಂದಂತಹ ಹೈ ಎನರ್ಜಿ ಸ್ಟೀರಿಯೋಸ್ಕೋಪಿಕ್ ಸಿಸ್ಟಮ್ ವೀಕ್ಷಣಾಲ ವೀಕ್ಷಣಾಲಯ ಕಂಡುಬರುತ್ತೆ. ಸೊ ಇಲ್ಲಿ ನಮೀಬಿಯಾದಲ್ಲಿನ ಹೈ ಎನರ್ಜಿ ಸ್ಟೀರಿಯೋಸ್ಕೋಪಿಕ್ ಸಿಸ್ಟಮ್ ವೀಕ್ಷಣಾಲಯದ ವಿಜ್ಞಾನಿಗಳು ನಲವತ್ತು ಟೆರಾ ಎಲೆಕ್ಟ್ರಾನ್ ವೋಲ್ಟ್ಗಳ ದಾಖಲೆಯ ಶಕ್ತಿಯ ಮಟ್ಟವನ್ನ ಹೊಂದಿರುವ ಕಾಸ್ಮಿಕ್ ಕಿರಣಗಳನ್ನ ಪತ್ತೆ ಮಾಡಿರ್ತಾರೆ. ಮತ್ತು ಎಚ್ ಇ ಡಬ್ಲ್ಯೂ ಎಸ್ ಎಂಬುದು ನಮೀಬಿಯಾದ ಖೊಮಾಸ್ ಐಲ್ಯಾಂಡ್ಸ್ನಲ್ಲಿರುವಂತಹ ಚೆರೆಂಕೋ ಟೆಲಿಸ್ಕೋಪ್ಗಳ ಒಂದು ಶ್ರೇಣಿಯಾಗುತ್ತೆ. ಇದು ಎರಡ್ ಸಾವಿರ ಮೂರರಿಂದ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದೆ. ಸೊ ಇಷ್ಟು ಇವತ್ತಿನ ಒಂದು ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn official app ಕೂಡ ಇರುತ್ತೆ. join to learn ಆ್ಯಪ್ನಲ್ಲಿ so K A S, P S I, P D O ಹೀಗೆ ಬೇರೆ ಬೇರೆ ಎಕ್ಸಾಮ್ಸ್ಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ್ಯಪ್ನ ಲಿಂಕ್ ಅನ್ನ ಮತ್ತು ಜಾಲತಾಣದ ಲಿಂಕ್ ಅನ್ನ ಕೊಡಲಾಗಿರುತ್ತೆ. ಒಂದು ಸಲ ಭೇಟಿಯನ್ನ ನೀಡಿ ತಾವು ಜಾಯಿನ್ ಆಗಬಹುದು.
ಮತ್ತು ಅದರ ಜೊತೆಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ಗಳು ಏನೇನಿದೆ ಎಲ್ಲವನ್ನ ಕೂಡ join to learn ಯೂಟ್ಯೂಬ್ನಲ್ಲಿ ರೆಗ್ಯುಲರ್ ಆಗಿ, ಇನ್ಮೇಲೆ ರೆಗ್ಯುಲರ್ ಆಗಿ ಸೊ ಕಮಿಂಗ್ current affairs ಅನ್ನ ಕೂಡ ಅಪ್ಡೇಟ್ ಮಾಡ್ತಾ, ಹಳೆಯ current affairs ಅನ್ನ ಕೂಡ ಅದರ ಜೊತೆಗೆ ಅಪ್ಡೇಟ್ ಅನ್ನ ಮಾಡ್ತಾ ಹೋಗ್ತೇವೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.